ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes ಸ್ನೇಹಿತರೆ, ಇವತ್ತೇನು ಮೇಡಮ್ ಆಲ್ರೆಡಿ site ಹತ್ರ ನಿಂತಿದ್ದೀರಾ ಅಂತ ನೀವು ಕೇಳ್ಬೋದು. ಎಸ್, ಇವತ್ತು ಒಂದು ಪ್ರಾಜೆಕ್ಟ್ ಬಗ್ಗೆ ನಾನು ನಿಮಗೆ ತೋರ್ಸೋಣ ಅಂತ ಹೇಳಿ ನಾನೀಗ ಆಲ್ರೆಡಿ ತುಳಸಿ property ಅವ್ರದ್ದು ಸಾಕಷ್ಟು ಪ್ರಾಜೆಕ್ಟನ್ನು ನಾನು ಮಾಡಿದ್ದೀನಿ. ಸೊ ಅದರಲ್ಲಿ ಪ್ರತಿ ಸತಿ ಹೊಸ ಪ್ರಾಜೆಕ್ಟ್ ಆದಾಗಲೂ ಕೂಡ ನಾನು ನಿಮಗೆ ಅದ್ರ ಪರಿಚಯನ ಮಾಡಿಸ್ಕೊಡ್ತಾ ಇರ್ತೀನಿ.
ಕೇವಲ 25,000 ಇದ್ರೆ ಸಾಕು ಸ್ನೇಹಿತರೆ, ನೀವು ಸೈಟನ್ನು ಬುಕ್ ಮಾಡ್ಕೋಬಹುದು.
ಸ್ನೇಹಿತರೆ, Tulsi property ಅಂತ ಹೇಳಿ, ಸೊ ಅವ್ರನ್ನ ಸರ್ನ ಕರಿತೀನಿ, ಚೈತನ್ಯ ಸರ್ ಅಂತ ಹೇಳಿ. ಬನ್ನಿ, ಅವ್ರನ್ನ ಕರೆದು ಕಂಪ್ಲೀಟ್ ಡೀಟೇಲ್ ಹಾಗೂ ಮಾಹಿತಿಯನ್ನ ವಿಚಾರಿಸೋಣ, ಆಯ್ತಾ? ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಚೆನ್ನಾಗಿದೆ ತಾವು?
Super sir. So ಇವತ್ತು ನಮ್ಮ ಜೊತೆ ಇದ್ದಾರೆ ತುಳಸಿ ಪ್ರಾಪರ್ಟಿಯ ಪ್ರೊಪ್ರೈಟರ್ ಹಾಗೂ ಓನರ್ ಚೈತನ್ಯ ಸರ್ ಅವರು. ಇವ್ರ ಹೆಸರು ಚೈತನ್ಯ ಸರ್ ಅಂತ ಹೇಳಿ. ಈಗ ಸುಮಾರು ಪ್ರಾಪರ್ಟೀಸನ್ನು ಡೆವಲಪ್ ಮಾಡಿ ಈಗ ಆಲ್ರೆಡಿ ಸೈಟನ್ನು ಅಲೋಕೇಟ್ ಮಾಡಿ ಎಲ್ಲರಿಗೂ ಮಾರಾಟ ಮಾಡಿದ್ದಾರೆ. I think ಇದು ನಾನು ಮಾಡ್ತಾ ಇರೋದು ಫಿಫ್ತ್ ಪ್ರಾಜೆಕ್ಟು. ಎಲ್ಲವೂ ಕೂಡ ಸಕ್ಸಸ್ಫುಲಿ ಚೆನ್ನಾಗಿ ರನ್ ಆಯಿತು. ಸರ್, ಈ property ಏನು, ಇದ್ರ ಹೊಸ ಲೇಔಟ್ ಹೆಸರೇನು, ಎಲ್ಲಿ ಲೊಕೇಟ್ ಆಗಿದೆ ಅನ್ನೋದನ್ನ ಸ್ವಲ್ಪ ಹೇಳಿ ಸರ್.
ಇದು ಬಂದ್ಬಿಟ್ಟು ನಿಮಗೆ ತುಮಕೂರು ಹೈವೇಯಿಂದ ಜಸ್ಟ್ 2.5 ಕಿಲೋಮೀಟರ್ ಒಳಗಡೆನೆ ಇರೋಂಥದ್ದು.
ಓಕೆ.
ನಮ್ಮ ನೆಲಮಂಗಲ ಜಂಕ್ಷನಿಂದ ಒಂದು 8 ಕಿಲೋಮೀಟರ್ಸು, ಟಿ ಬೇಗೂರಿಂದ ಒಂದು 3 to 4 kilometres ಆಗುತ್ತೆ ಮೇಡಮ್.
ಹ್ಞೂ ಹ್ಞೂ okay.
ಬಿಟ್ಟು ನಿಮಗೆ ರೀತಿ ರೆಸಿಡೆನ್ಸಿ ಅಂತ ಮೇಡಮ್, ಟೋಟಲ್ 7 acres, 6.5 acres ನಿಮಗೆ ಬಿಲ್ಟಪ್ ಏರಿಯಾ ಆಗಿರೋಂಥ property ಇದು.
ಹಾಂ ಹಾಂ ಓಕೆ
ಇದು ready for registration property.
okay
So ನಿಮಗೆ ಜಸ್ಟ್ ಇದಕ್ಕೆ ಅಟ್ಯಾಚ್ಡೆ EMI ಪ್ರಾಜೆಕ್ಟನ್ನು ಮಾಡ್ತಾ ಇದ್ವಿ. ಸೊ ಎರಡು ಆಪ್ಷನು ಕೊಡ್ತಾ ಇದೀವಿ ಅವರಿಗೆ, ಸಿಂಗಲ್ ಕಾಂಪೌಂಡೆಡಲ್ಲೇ ಎಲ್ಲನೂ ಇರಬೇಕು ಅಂತ.
ಓಕೆ ಓಕೆ
ಸೊ ಸ್ವಲ್ಪ ಜನಕ್ಕೆ ಏನಂದರೆ, ನಾವು ಇವಾಗ ಮಾಡಿದ್ವಲ್ಲ, ಇವಾಗ ಮಾಡ್ತಾ ಇರೋದೆಲ್ಲ ರೆಡಿ ಫಾರ್ ರಿಜಿಸ್ಟ್ರೇಷನ್ನೇ.
ಓಕೆ.
ಸೊ ಅದರಲ್ಲಿ ಕೇಳ್ತಾ ಇದ್ದಾರೆ, ಇದರಲ್ಲಿ ಸ್ವಲ್ಪ EMI ಕೊಟ್ಟರೆ ನಿಮ್ಗೆ ಚೆನ್ನಾಗಿರ್ತಾ ಇತ್ತು ಸರ್, ನಾವು ತಗೋಬೋದು ಅಂತ. ಸೊ ಅವ್ರಿಗೆ ಏನು ಮಾಡಿದೆ ಅಂದರೆ ಸ್ವಲ್ಪ ಅನುಕೂಲ ಆಗಲಿ ಅಂತ ಅದಕ್ಕೆ ಅಟ್ಯಾಚ್ ಮಾಡಿ ಕೊಡ್ತಾ ಇದ್ದಾರೆ. ರಿಜಿಸ್ಟ್ರೇಷನ್ ಬೇಕಂದ್ರೂ ಅವೈಲಬಲ್ ಇದೆ, EMI ಬೇಕಂದ್ರೂ ಅವೈಲಬಲ್ ಇದೆ.
ಹಾಂ, ಏನಂತ ಅಂದರೆ ಎಲ್ಲರಿಗೂ ಕೂಡ ಒಂದು ಆಸೆ ಇದ್ದೇ ಇರುತ್ತೆ. ಸೊ ಸಣ್ಣದಾಗಿ ಗೂಡು ಮಾಡ್ಕೋಬೇಕು ಅನ್ನೋದು ಯಾರಿಗ ಆಸೆ ಇರಲ್ಲ ಹೇಳಿ? ಸುಮಾರು ಜನ ಆಟೋ ಡ್ರೈವರ್ ಆಗಿರ್ಬೋದು, ಹಾಗೆ ಮೆಕ್ಯಾನಿಕ್ ಆಗಿರ್ಬೋದು, ಅಂದರೆ ಪಾವರ್ಟಿ ಲೆವೆಲಲ್ಲಿ ಇರೋವಂಥವ್ರು ಕೂಡ ಇಲ್ಲಿ ಬಂದರೆ ಆರಾಮ್ಸೆ ಸೈಟನ್ನು ಪರ್ಚೇಸ್ ಮಾಡ್ಬೋದು ಸರ್. ಇನ್ನೊಂದು 4-5 ವರ್ಷ ಹೋದರೆ ಈ site ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತಲ್ಲ ಸರ್?
ಹೌದು ಹೌದು, ನಿಮ್ಗೆ ಇದು ಆಲ್ರೆಡಿ ಊರು ಒಳಗಡೆ ಇರೋಂಥ ಪ್ರಾಜೆಕ್ಟ್ ಮೇಡಮ್. ನಿಮಗೆ ಅಟ್ಯಾಚ್ಡೆ ನಮ್ಮದು ಪ್ರಾಜೆಕ್ಟ್ ಅಟ್ಯಾಚ್ಡ್ ಆಲ್ರೆಡಿ ಲೇಔಟ್ ಆಗಿ ಮನೆಗಳು ಕಟ್ಟಿದ್ದಾರೆ ಅಲ್ಲಿ.
ಹಾಂ ಹಾಂ
ಸೊ ಅವ್ರದ್ದು ಇವಾಗ ಲ್ಯಾಂಡ್ ಕಾಸ್ಟ್ ಏನಿದೆ ಅಂತ ಒಂದ್ಸತಿ ವಿಚಾರಿಸಿ ನೀವು ನೋಡ್ಬೋದು, ತುಂಬ ಪ್ರೈಸ್ ಇದೆ.
ಓಕೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ತುಂಬ ಜನಕ್ಕೆ site ತಗೋಬೇಕು ಅಂತ ಆಸೆ ಇರುತ್ತೆ. ಹಣಕಾಸಿನ ತೊಂದರೆಯಿಂದ ಎಲ್ಲರಿಗೂ ಕೂಡ ಅಫೋರ್ಡ್ ಮಾಡೋಕ್ಕಾಗಲ್ಲ. ಅಂಥವ್ರಿಗೆ EMI facility available ಇದೆ. ಈ ಪ್ರಾಪರ್ಟಿಲಿ ರೆಡಿ ಟು ರಿಜಿಸ್ಟ್ರೇಷನ್. ಇಲ್ಲಪ್ಪ ನನ್ನ ಹತ್ರ ದುಡ್ಡಿದೆ, ನಾನು ಬಂದು site ಮೇಲೆ ಬಂಡವಾಳ ಹಾಕ್ತೀನಿ ಅಂದ್ರೂ ಕೂಡ ಹಾಕ್ಬೋದು. ಇಲ್ಲಪ್ಪ ಆಗೋದಿಲ್ಲ, ನಾನು ಸ್ವಲ್ಪ ಸ್ವಲ್ಪ ಕಂತು ಕಂತುಗಳಾಗಿ ದುಡ್ದು ಕಟ್ಕೊಂಡು ಹೋಗ್ತೀನಿ ಅನ್ನೋರ್ಗೂ ಕೂಡ ಇಲ್ಲಿ ಆ ಫೆಸಿಲಿಟೀಸ್ ಇದೆ.
ಹೌದು ಹೌದು.
ಸರ್, ನಾನು ಹೇಳ್ದಂಗೆ EMI facility ಇದೆ ಅಂತ ಹೇಳಿದ್ರಿ ಅಲ್ವಾ? ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕಾಗತ್ತೆ?
EMI ಫೆಸಿಲಿಟಿದಲ್ಲಿ ನಿಮಗೆ ಬಂದ್ಬಿಟ್ಟು ಡೌನ್ ಪೇಮೆಂಟ್ ಕೇವಲ 25,000 ಮೇಡಮ್. 25,000 ಕಟ್ಟರೆ ಸಾಕು, ನಿಮ್ಮ ಒಂದು ಸೈಟ್ನ ಬ್ಲಾಕ್ ಮಾಡ್ಕೋಬಹುದು. ಉಳಿದಿರೋ ಅಮೌಂಟ್ ಎಲ್ಲ ನಿಮಗೆ EMI convert ಆಗುತ್ತೆ for the 8 years.
Okay okay. 1 lakh immediate registration ಮಾಡಿಕೊಡ್ತೀರಾ?
ಅಷ್ಟು 70% ಕ್ಲಿಯರ್ ಆಗಬೇಕು ಅದರಲ್ಲಿ.
ಓಕೆ, ನಮ್ಮದು 70% ಕ್ಲಿಯರ್ ಆದಮೇಲೆ ನೀವು ರಿಜಿಸ್ಟ್ರೇಷನ್ ಮಾಡಿಕೊಡ್ತೀರಾ.
ರಿಜಿಸ್ಟರ್ ಮಾಡಿಕೊಡ್ತೀವಿ.
ಓಕೆ ಸರ್, ಇಲ್ಲಿ ಲೋನ್ ಸಿಗತ್ತಾ?
ಇಲ್ಲಿ ಲೋನ್ ಸಿಗುತ್ತೆ. ರೆಡಿ ಫಾರ್ ರಿಜಿಸ್ಟ್ರೇಷನ್ sites ಇದೆಯಲ್ಲ, ಇದಕ್ಕೆಲ್ಲ completely loan facilities ಇದೆ.
Loan facility. ಈಗ ಲೋನ್ ಆಗಿಲ್ಲ ಅಂದ್ರೆ ನೀವೇ ಮಾಡಿಸ್ಕೊಡ್ತೀರಾ?
ನಾವೇ ಮಾಡಿಕೊಡ್ತೀವಿ, ನೋ ಇಶ್ಯೂಸ್.
ಓಕೆ, ಅದು ಪಕ್ಕ ಅಲ್ಲ ಸರ್?
ನಮ್ಮ ಡಾಕ್ಯುಮೆಂಟೇಶನ್ ಆಲ್ರೆಡಿ ಬ್ಯಾಂಕ್ಸ್ ಪ್ರೊವೈಡ್ ಮಾಡಿದ್ದೀವಿ. ಈಗ ಆಲ್ರೆಡಿ ನಮ್ಮ ಅದರ್ ಪ್ರಾಜೆಕ್ಟ್ಸ್ ಇದಾವೆ, ಅದೆಲ್ಲನೂ ಲೋನ್ಸ್ ಆಗ್ತಾ ಇದ್ದಾವೆ.
ಓಕೆ
ಸೇಮ್ ಬ್ಯಾಂಕ್ಸ್ ಮತ್ತು ಇಲ್ಲಿನೂ ಮಾಡ್ತಾ ಇರೋದು.
ಓಕೆ
ಸೊ ಎಲ್ಲ ಕಡೆಯಿಂದನೂ ಲೋನ್ಸ್ ಫಿಸಿಬಿಲಿಟಿ ಇದೆ.
ಓಕೆ.
ಇದರಲ್ಲಿ ಏನಂದರೆ ಕಸ್ಟಮರ್ ಪ್ರೊಫೈಲು ಚೆನ್ನಾಗಿದ್ದಿರಬೇಕು.
ಹ್ಞೂ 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 ಸಿಬಿಲ್ ಸ್ಕೋರ್ ಅಂತ ಏನು ಹೇಳ್ತೀವಿ, ಆ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು.
ಈಗ ಸ್ವಲ್ಪ ಜನ, ಹೌದು, ಸ್ವಲ್ಪ ಜನಕ್ಕೆ ಆಲ್ರೆಡಿ ಇವಾಗ ರಿಜೆಕ್ಟು ಆಗಿರೋ ಚಾನ್ಸ್ ನೋಡಿದ್ದೀವಿ ನಾವು. ಅಂದರೆ ರೀಸೆಂಟ್ ಡೇಸಲ್ಲಿ ತುಂಬ ಜನದ ರಿಜೆಕ್ಟು ಆಗಿದೆ, ಸಿಬಿಲ್ ಸರಿ ಇಲ್ಲ ಅಥವಾ ಇನ್ನೊಂದು ಇನ್ನೊಂದು ರೀಸನ್ಸಿಂದ ಆ ಥರ.
ಹೌದು,
ಸೊ ಅದಕ್ಕೋಸ್ಕರ ಅವ್ರದ್ದು ಕರೆಕ್ಟ್ ಇದ್ದರೆ ಇಮಿಡಿಯೇಟಾಗಿ ಲೋನ್ ಆಗುತ್ತೆ.
ಲೋನ್ ಆಗುತ್ತೆ. ಸೊ ಲೋನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಅದಲ್ಲದೆ ಇನ್ನೊಂದು ಬೆಸ್ಟ್ ಪಾರ್ಟ್ ಏನಪ್ಪಾ ಅಂದರೆ, ಇದು ಆಲ್ರೆಡಿ ಮೋರಿ ಬಂದಿದೆ, ವಾಟರ್ ಸಪ್ಲೈ ಬಂದಿದೆ, ಏನು ವಿದ್ಯುತ್ ಕಂಬ ಬಂದಿದೆ. ಸೊ ಆಲ್ರೆಡಿ ಒಂಥರ ರೆಡಿ ಟು ಮೂವ್ ಅಂತ ಹೇಳ್ಬೋದು.
ಇವಾಗಲಿಂದನೇ ಮಾಡ್ಬೋದು ಮೇಡಮ್. ಈಗ ಅಂದರೆ ನಾನು ಇನ್ನೂ ಪ್ರಾಜೆಕ್ಟ್ ಮುಗಿದಕ್ಕೆ ಒಂದು 2-3 ಮಂತ್ಸ್ ಟೈಮ್ ತೊಗೊಂಡೇ ತೊಗೊಳ್ತೀವಿ.
ಹ್ಞೂ ಹ್ಞೂ ಹೌದು.
ಸ್ವಲ್ಪ ವರ್ಕ್ಸ್ ಎಲ್ಲ ಇದೆ. ಸೊ ಇವಾಗ ಬೇಸಿಕ್ ಏನೇನು ಬೇಕೋ ಅವೆಲ್ಲ ಪ್ರೊವೈಡ್ ಮಾಡಿದ್ವಿ.
ಓಕೆ
ಇವಾಗಲೇ ನೀವು ನೋಡ್ಬೋದು, ಅಲ್ಲಿ ನಮ್ಮ ಬೋರ್ಸು ಇದೆ, ವಾಟರ್ ಫೆಸಿಲಿಟಿನೂ ಬರ್ತಾ ಇದೆ. ಈಗ ಗಿಡಕ್ಕೂ ನೀರೆಲ್ಲನೂ ಬರ್ತಾ ಇರೋದು ಅದರಿಂದನೇ. ಸೊ ಡ್ರಿಪ್ಪಿಂಗ್ ಸಿಸ್ಟಮ್ ಅಂತಾನೂ ಇಟ್ಟಿದ್ದೀವಿ ಇದಕ್ಕೆ.
ಓಕೆ
ಸೊ ಅಂದರೆ ಆನ್ the way ಅದೇ ವಾಟರ್ ಎಲ್ಲ ಹಾಕೊಂಡು ನಿಮಗೆ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ.
ಓಕೆ. ಸೊ ಏನಪ್ಪಾ ಅಂತಂದ್ರೆ, ಮನೆಗೊಂದು ಗಿಡ ನೆಡಿ ಅಂತ ಒಂದು ಕಾನ್ಸೆಪ್ಟ್ ಇತ್ತು. ಆ ಕಾನ್ಸೆಪ್ಟ್ ಅನ್ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದು ಇನ್ನೊಂದು ಬೆಸ್ಟ್ ಪಾರ್ಟ್. ಯಾಕಪ್ಪ ಅಂತಂದ್ರೆ ಈಗಿನ ಕಾಲದಲ್ಲಿ ಬೆಂಗಳೂರಲ್ಲಿ ಎಲ್ಲೆಲ್ಲೂ ಟಾರ್ ರೋಡು, ಸೊ ಭೂಮಿ ನೀರ್ ಹೀರೋದಿಲ್ಲ. ಸೊ ಅದಕ್ಕೋಸ್ಕರ ಈ ತರ ಗಿಡಗಳನ್ನ ನೆಟ್ರೆ ಆಟೋಮೆಟಿಕ್ಲಿ ಗಿಡದಿಂದ ನೀರು ಶೇಖರಣೆ ಆಗುತ್ತೆ ಭೂಮಿಗೆ.
ನೀರು ನಮ್ಮದು ಆಲ್ರೆಡಿ ನೀವು ಹಳೆ ಪ್ರಾಜೆಕ್ಟಲ್ಲಿ ನೋಡ್ಬೋದು, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತಾನೆ ಇಟ್ಟಿದ್ವಿ.
ಹೌದು, ಕಾನ್ಸೆಪ್ಟ್ ಇಲ್ಲೂ ಮಾಡಿದ್ದೀರಾ.
ಸೇಮ್ ಕಾನ್ಸೆಪ್ಟಲ್ಲೇ ಮತ್ತೆ ಇಲ್ಲಿನೂ ಬಂದೆ.
ಓಕೆ,
ಅದಕ್ಕೋಸ್ಕರ ಟ್ರೀಸ್ ಪ್ಲಾಂಟೇಶನ್ ಮಾಡ್ತಾ ಇರೋದು. ಇವಾಗ ಏನಂದ್ರೆ ಇನ್ನೊಂದು ವರ್ಷಕ್ಕೋ 2 ವರ್ಷಕ್ಕೋ ನಿಮ್ಗೆ ಆ ಗಿಡಗಳೆಲ್ಲ ಮರಗಳು ಆಗಿರ್ತವೆ.
ಹೌದು, ನೆರಳು ಕೂಡ ಬರತ್ತೆ.
ಸೊ ನಿಮ್ಗೆ ಸ್ವಲ್ಪ ಮನೆ ಮನೆಗೆ ಒಂದು ನೆರಳು ಬರುತ್ತೆ, ಪ್ಲಸ್ ವಾಟರು ಚೆನ್ನಾಗಿ ಅದಕ್ಕೂ ಸಪ್ಲಿಮೆಂಟು ಆಗ್ತಾ ಇರುತ್ತೆ ಅಂತ ಉದ್ದೇಶ.
ಹೌದು ಹೌದು. ಮೇನ್ ಗಿಡ ಚೆನ್ನಾಗಿತ್ತು ಅಂದ್ರೆ ಎಲ್ಲ ಚೆನ್ನಾಗಿರುತ್ತೆ.
ಎಲ್ಲಾನು ಚೆನ್ನಾಗಿರುತ್ತೆ.
ಹೌದು ಸರ್, ಈಗ ಡೌನ್ ಪೇಮೆಂಟ್ ಬಂದು 1,30,000 ಫಾರ್ EMI ಆಯ್ತಾ? ಸೊ ರೆಡಿ ಫಾರ್ ರಿಜಿಸ್ಟ್ರೇಷನ್ಗೆ ಎಷ್ಟಿದೆ?
ರೆಡಿ ಫಾರ್ ರಿಜಿಸ್ಟ್ರೇಷನು ಅದೇ, ಇದರಲ್ಲಿ ಪ್ರೈಸ್ ಬಂದ್ಬಿಟ್ಟು 1200 ಇರುತ್ತೆ. ಇದರಲ್ಲಿ ಡೌನ್ ಪೇಮೆಂಟ್ ಬಂದ್ಬಿಟ್ಟು 1 ಲ್ಯಾಕ್ ಇರುತ್ತೆ.
1 lakh. Okay
ಓಕೆನಾ? ಸೊ ನಿಮಗೆ ಇದರ ನೀವು ಆ ಕಡೆ ಅಂದರೆ EMIಗೆ ಹೋಗ್ತೀನಿ ಅಂದರೆ ಅದರಲ್ಲಿ ಪ್ರೈಸ್ ಕಡಿಮೆ ಇರುತ್ತೆ, 1000 ರುಪೀಸ್ ಇರುತ್ತೆ, 1,30,000 ಇರುತ್ತೆ. ಇಲ್ಲಿ ಪ್ರೈಸ್ ಜಾಸ್ತಿ ಇರುತ್ತೆ, ಡೌನ್ ಪೇಮೆಂಟ್ ಕಡಿಮೆ ಇರುತ್ತೆ.
ಓಕೆ. ಸೊ ಇನ್ ಕೇಸ್ ನೀವು ಇಲ್ಲಪ್ಪ ನಾನು ಫುಲ್ ಪೇ ಮಾಡಿ ಒಂದೇ ಸತಿ ರಿಜಿಸ್ಟ್ರೇಷನ್ ಮಾಡ್ಕೊತೀನಿ ಅಂದ್ರೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಬೋದು. ಡೌನ್ ಪೇಮೆಂಟನ್ನು ಮಾಡಿಬಿಟ್ಟು ನೀವು ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡೋಗಿ ಲಾಯರ್ ಹತ್ರ ಕನ್ಸಲ್ಟ್ ಮಾಡಿ, ಲಾಯರ್ ಓಕೆ ಅಂದಮೇಲೆ ನೀವು ಖರೀದಿಯನ್ನು ಮಾಡಿ, ಆಯಿತಾ? ವರಿ ಇಲ್ಲ. ಅದಲ್ಲದೆ ಸರ್, ನಿಮ್ಮದು ಯಾವ ಖಾತಾ ಬರುತ್ತೆ ಸರ್?
ಪಂಚಾಯತಿ ಖಾತಾ ಬರುತ್ತೆ.
ಪಂಚಾಯತಿ ಖಾತಾ ಬರುತ್ತೆ. ಪಂಚಾಯತಿ ಖಾತಾ, ಓಕೆ.
ಹೌದು,
ಲೋನ್ ಕೂಡ ಆಗುತ್ತೆ, ಪಂಚಾಯತಿ ಖಾತಾ.
ಪಂಚಾಯತಿ ಖಾತಾ ಏನು ಇಶ್ಯೂಸ್ ಏನಿಲ್ಲ.
ಸೊ ಏನು ವರಿ ಇಲ್ಲ. ಓಕೆ. ಇನ್ ಕೇಸ್ ಯಾರಾದರೂ ಕಸ್ಟಮರ್ಸ್ ಬರ್ತಾರೆ, site ವಿಸಿಟ್ ಮಾಡಬೇಕು ಅಂತ ಅಂದರೆ ಏನಾದರೂ ಚಾರ್ಜಸ್ ಮಾಡ್ತೀರಾ?
ಇಲ್ಲ, ಫ್ರೀ site ವಿಸಿಟ್ ಇರುತ್ತೆ ಮೇಡಮ್. ನಮ್ದು ಯಾವುದು ಚಾರ್ಜಸ್ ಏನೂ ಇಲ್ಲ.
ಓಕೆ.
ಕಸ್ಟಮರ್ if in case ನಾವು ಇಂಟ್ರೆಸ್ಟ್ ಇದೆ, ನಾನು ನೋಡಬೇಕು ಅಂದ್ಕೊಂಡ್ರೆ ಮಾತ್ರ ನಮ್ಮ ಟೋಲ್ ಫ್ರೀ ನಂಬರ್ ಇರುತ್ತೆ, ಅದು ಕಾಲ್ ಮಾಡಿ.
ಓಕೆ,
ಮಾಡಿದ್ರೆ ನಾವೇ ಫ್ರೀ site ವಿಸಿಟ್ ಮಾಡಿಸ್ತೀವಿ.
ನೀವೇ ಕರ್ಕೊಂಬಂದು site ತೋರಿಸ್ತೀರಾ, ಅದಕ್ಕೇನು ಚಾರ್ಜಸ್ ಇಲ್ಲಲ್ಲ ಸರ್?
ನಮ್ಮ ಎಕ್ಸಿಕ್ಯೂಟಿವ್ಸ್ ಏನಿಲ್ಲ, ನಮ್ಮ ಎಕ್ಸಿಕ್ಯೂಟಿವ್ ಜೊತೆಲ್ಲೇ ಬರ್ತಾರೆ, ಬಂದ್ಬಿಟ್ಟು ಎಲ್ಲ ತೋರಿಸ್ಬಿಟ್ಟು ಮತ್ತೆ ಡ್ರಾಪು ಮಾಡ್ತಾರೆ.
ಓಕೆ, ಕೆಲವರೆಲ್ಲ site ವಿಸಿಟ್ಗೆ ಚಾರ್ಜ್ ಮಾಡ್ತಾರೆ, ಸೊ ಅದಕ್ಕೋಸ್ಕರ ಕೇಳಿದೆ ಸರ್.
ಏನು ಚಾರ್ಜಸ್ ಏನಿಲ್ಲ, ಫ್ರೀ site ವಿಸಿಟ್ ಇರುತ್ತೆ.
ಈಗ ಆಲ್ರೆಡಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲ site ಆಗಿದೆ ಸರ್. ಇಲ್ಲಿ ಎಷ್ಟೆಷ್ಟು site ಇದೆ ಸರ್?
ಇದು ಬಂದ್ಬಿಟ್ಟು ಆಟ್ sites ಮೇಡಮ್. ಇದು ಬಂದು 30-50 sites ಈ ಆಪೋಸಿಟಲ್ಲಿ ನೋಡ್ಬೋದು.
ಆ ಕಡೆದು. ಓಕೆ, ಆಪೋಸಿಟ್ ಅಲ್ಲಿ ಇರೋದೆಲ್ಲ 30-50 site.
30-50 sites. ಆ ಬ್ಯಾಕ್ ಸೈಡ್ ಇರೋದ್ರೆ 30-40 sites. ಇವೆಲ್ಲ ಕಾರ್ನರ್ sites, ಇವೆಲ್ಲ ದೊಡ್ಡ ದೊಡ್ಡ ಮೆಜರ್ಮೆಂಟು ಬರುತ್ತೆ ಇದರಲ್ಲಿ.
ಓಕೆ, ಅಲ್ಲಿ ಎಷ್ಟು site ಇದೆ ಸರ್ ಈಗ?
ಟೋಟಲ್ 122 sites ಇದೆ ಮೇಡಮ್.
122 sites ಬರುತ್ತೆ.
ಹೌದು,
ಓಕೆ ಸರ್, ಕಳೆದ property ಲಿ ಎಷ್ಟು ಬಂದಿತ್ತು?
139 sites
139. ಓಕೆ, ಈಗ ಅದು ಫುಲ್ ಡೆವಲಪ್ ಆಗಿಬಿಟ್ಟಿರುತ್ತೆ ಅನ್ಸುತ್ತೆ.
ಕಂಪ್ಲೀಟ್ಲಿ ಡೆವಲಪ್ ಆಗಿದೆ ಮೇಡಮ್.
ಒಂದ್ಸತಿ ಹಾಗೆ ನೋಡ್ಕೊಂಡು ಬರೋಣ ಅದನ್ನು.
ಆರಾಮಾಗಿ ಹೋಗಿ ಬರೋಣ.
ಹಾಗೆ ಸ್ನೇಹಿತರೆ ಬನ್ನಿ, ಒಂದ್ಸತಿ ಹಳೆ property ಈಗ ಆಲ್ರೆಡಿ ನಾವು ರಶ್ಮಿ ಅಲ್ಲ ಸರ್ ಅದು, ರಶ್ಮಿ.
ಹೌದು, ರಶ್ಮಿ.
ಹಾಗೆ ಬನ್ನಿ ಸ್ನೇಹಿತರೆ, ರಶ್ಮಿ ಲೇಔಟ್ ಲಾಸ್ಟ್ ಸತಿ ನಾನು ವಿಡಿಯೋ ಮಾಡಿದ್ದೆ ಅಲ್ವಾ ಕಳೆದ ಸಂಚಿಕೆಯಲ್ಲಿ, ಆ ರಶ್ಮಿ ಲೇಔಟ್ ಹೇಗಿದೆ ಈಗ ಅಂತ ತೋರಿಸ್ತೀನಿ ಸರ್. ಅಲ್ಲೇನಾದರೂ ಒಂದು ಸ್ವಲ್ಪ site ಮಿಕ್ಕಿಕ್ಕಿದೆಯಾ? ಒಂದು 5-6?
ಹಾಂ, ಸ್ವಲ್ಪ sites ಇದ್ದಾವೆ, ಸ್ವಲ್ಪ sites ಇದೆ.
ಓಕೆ
ಒಂದು 10% sites ಅವೈಲಬಲ್ ಇದೆ.
ಓಕೆ
ಅದನ್ನು ಸ್ವಲ್ಪ ಫಾಸ್ಟ್ ಮೂವಿಂಗಲ್ಲಿದೆ. ಯಾರಾದರೂ ಬಂದರೆ ಅದಕ್ಕೂ ಒಂದು ಒಳ್ಳೆ ಪ್ರೈಸ್ ಮಾಡಿಕೊಡ್ತೀನಿ.
ಓಕೆ.
ಬನ್ನಿ ಸ್ನೇಹಿತರೆ, ರಶ್ಮಿ ಲೇಔಟ್ ಹೇಗಿದೆ ಅಂತ ನೋಡ್ಕೊಂಬರೋಣ. ರಶ್ಮಿ ಲೇಔಟ್ ಅಂತೂ ನಾವು ಊಹೆಗೆ ಸಿಕ್ಕದ ರೀತಿಯಲ್ಲಿ ಡೆವಲಪ್ ಆಗ್ಬಿಟ್ಟಿದೆ. ನಿಜವಾಗ್ಲೂ ನೋಡಿದ ತಕ್ಷಣ ಶಾಕ್ ಆಗೋಯ್ತು. ಸೊ ಈಗ ಆಲ್ರೆಡಿ ನಾವು ರೀತಿ ರೆಸಿಡೆನ್ಸಿ ನೋಡಿದ್ರಿ ಎಲ್ಲ ಫಸ್ಟಲ್ಲಿ. ಸೊ ಈಗಿದು ರಶ್ಮಿ ಲೇಔಟ್. ರಶ್ಮಿ ಲೇಔಟಲ್ಲಿ ಹೇಗಿದೆ ಅಂತ ಒಳಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ ಸ್ನೇಹಿತರೆ. ಈಗ ಆಲ್ರೆಡಿ ಟಾರ್ ರೋಡ್ಗೆ ವ್ಯವಸ್ಥೆ ಆಗಿದೆ. ಆಲ್ಮೋಸ್ಟ್ ಜಲ್ಲಿ ಎಲ್ಲ ಹಾಕಿ ಎಲ್ಲ ಇನ್ನೇನು ಎಂಡಿಂಗ್ ಟಚ್ ಅಲ್ಲಿ ಇದೆ. ಹಾಗೆ ನೀರಿನ ವ್ಯವಸ್ಥೆ ಕೂಡ ಸಿದ್ಧವಾಗಿದೆ. ಕರೆಂಟ್ ಕಂಬ ಬಂದು ನಿಂತಿದೆ. ಟಾರ್ ರೋಡ್ ವ್ಯವಸ್ಥೆ ಆಗಿದೆ. ಹಾಗೆ ಯಾರೆಲ್ಲ property ತಗೊಂಡಿದ್ದಾರೆ ಅವರ ಹೆಸರಲ್ಲಿ ಬೋರ್ಡ್ ಅನ್ನ ಮಾಡಿ ಹಾಕಲಾಗಿದೆ ಸ್ನೇಹಿತರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಹಾಗೆ ಕೆಲವೊಂದಷ್ಟು ಸೈಟ್ಗಳು ಮಾತ್ರ ಲಭ್ಯವಿದೆ. ಒಂದು 8ರಿಂದ 10 site ಏನೋ ಇಲ್ಲಿ ಉಳಿದಿದೆ ಅಂತ ಹೇಳಿದ್ರು. ಬನ್ನಿ, ಚೈತನ್ಯ ಸರ್ನ ಎಷ್ಟು site ಉಳಿದಿದೆ, ಏನ್ ಕತೆ, ಈಗ ಎಷ್ಟಿದೆ ರೇಟು ಎಲ್ಲಾನು ವಿಚಾರಿಸೋಣ. ಬನ್ನಿ, ಚೈತನ್ಯ ಸರ್ನೇ ಕೇಳ್ಬಿಡ್ತೀನಿ.
ಸ್ನೇಹಿತರೆ, ನಾನು ಹೇಳಿದ್ನಲ್ಲ ಮುಂಚೆ Tulsi property ಅವ್ರದ್ದು ರಶ್ಮಿ ಲೇಔಟ್, ನಾನು ಈಗ 1.5 ತಿಂಗಳಾಯ್ತಲ್ಲ ಸರ್ ವಿಡಿಯೋ ಮಾಡಿ, 1.5 ತಿಂಗಳಾಗಿತ್ತು.
ಹೌದು,
ಈಗ ಓನ್ಲಿ ಲಿಮಿಟೆಡ್ sites ಒಂದು 10% ಅಷ್ಟು ಅವೈಲೇಬಲ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ಲಿ ಇಲ್ಲಿ site ಇನ್ವೆಸ್ಟ್ಮೆಂಟ್ ಮಾಡಬಹುದು. ಇವಾಗ ಲುಕ್ಕನ್ನು ನೋಡಿ ಹೇಗಿದೆ ಅಂತ, ಟೋಟಲಿ ಚೇಂಜ್ ಆಗಿದೆ ಸರ್. ಅಲ್ಲ ಸರ್, ನಾನು ಫಸ್ಟ್
ಇವಾಗ ಅದೇ ಮೇಡಮ್, ನೀವು ಫಸ್ಟ್ ಬರುವಾಗ ಬರೀ ಖಾಲಿ ಜಮೀನಿತ್ತು.
ಹೌದು
ಇವಾಗ ಏನಂದರೆ ಕಂಪ್ಲೀಟ್ಲಿ ಅಂದರೆ ಇದಕ್ಕೆ ಏನಂತಾರೆ ಡೆವಲಪ್ಮೆಂಟ್ ಹೇಗ್ಬಿಟ್ಟಾಗಿದೆ.
ಫುಲ್ ಡೆವಲಪ್ ಆಗಿಬಿಟ್ಟಿದೆ.
ಕರೆಂಟು ಬಂದಿದೆ, ವಾಟರು ಇದೆ, ಫುಲ್ ಫ್ಲೆಡ್ಜ್ ಆಗಿ ಎಲ್ಲನೂ ಅವೈಲೇಬಲ್ ಇದೆ. ಏನೂ ಇದಿಲ್ಲ, ಪೆಂಡಿಂಗ್ ಅಂತೂ ಏನೂ ವರ್ಕ್ ಇಲ್ಲ. ಬರೀ ತಾರ್ ರೋಡ್ ಒಂದೇ, ಅದನ್ನು ಮಾಡ್ತಾ ಇದ್ದಾರೆ.
ಓಕೆ
ಈ ವೀಕಲ್ಲಿ ಅದು ಮುಗಿಸ್ತೀವಿ.
ಎಸ್ ಸ್ನೇಹಿತರೆ, ಇನ್ ಕೇಸ್ ನೀವೇನಾದರೂ ರಶ್ಮಿ ಲೇಔಟ್ ಅಥವಾ ರೀತಿ ರೆಸಿಡೆನ್ಸಿ ಯಾವ್ದ್ರಲ್ಲಾದ್ರೂ ಖರೀದಿಯನ್ನ ಮಾಡಬೇಕು ಅಂದ್ರೆ ಡೆಫಿನೆಟ್ಲಿ ಸ್ಕ್ರೀನ್ ಮೇಲೆ ನಂಬರನ್ನು ಕೊಟ್ಟಿದ್ದೀನಿ ಆಯ್ತಾ. ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ಟೋಲ್ ಫ್ರೀ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ, ಟೋಲ್ ಫ್ರೀ ನಂಬರ್ಗೆ. ಸೊ ನಿಮಗೆ ಡೀಟೇಲ್ ಹೇಳ್ತಾರೆ. site ವಿಸಿಟಿಂಗ್ಗೆ ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ. ಕಂಪ್ಲೀಟ್ಲಿ ಅವರೇ ಕರ್ಕೊಂಡು ಬಂದು site ವಿಸಿಟ್ ಮಾಡಿ A to Z ಎಲ್ಲ ತೋರಿಸ್ತಾರೆ. ತೋರಿಸ್ಬಿಟ್ಟು ಆ ನಂತರ
ನಿಮಗೆ ಓಕೆ ಅನ್ನೋದಾದರೆ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಲಾಯರ್ ಹತ್ರ ಕನ್ಸಲ್ಟ್ ಮಾಡಿ, ಎಸ್ ಓಕೆ ಅಂತ ಅಂದಾಗ ಇಮಿಡಿಯೇಟ್ ನೀವು ರಿಜಿಸ್ಟ್ರೇಷನ್ ಆದರೂ ಮಾಡ್ಕೋಬೋದು, ಲೋನ್ಗಾದರೂ ಹೋಗ್ಬೋದು. ಅದು ನಿಮಗೆ ಡಿಪೆಂಡ್ ಆಗಿದ್ದು. ಸರ್, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಹೀಗೆ ಇನ್ನೂ ಒಂದು 10 property ಮಾಡಿ ಎಲ್ಲ ವರ್ಗದವರು ಕೂಡ ಅಫೋರ್ಡ್ ಮಾಡಬೇಕು, ಆ ರೀತಿ ಆ ಬಡ್ಜೆಟಲ್ಲಿ ಮಾಡಿ ಸರ್.
ಮಾಡ್ತೀವಿ ಮೇಡಮ್. ಇನ್ನು ಇವಾಗ ಈಗ ಇಲ್ಲಿ ತೊಗೊಂಡಿರೋರೆಲ್ಲನೂ ತುಂಬ ಹ್ಯಾಪಿ ಕಸ್ಟಮರ್ಸ್ ಮೇಡಮ್.
ಹ್ಞೂ
ಒಬ್ಬರಿಗೆ ಅಂದರೆ ಅವ್ರು ಕೊಟ್ಟಿರೋ ಪ್ರೈಸೇ ಬೇರೆ, ಇಲ್ಲಿ ನಮಗೆ ಅವ್ರಿಗೆ ರಿಜಿಸ್ಟರ್ ಆಗಿರೋ ಪ್ರೈಸೇ ಬೇರೆ.
ಓಕೆ
ನಾವು ಕೊಟೇಶನ್ ಮಾಡ್ತಾ 12 ಲ್ಯಾಕ್ಸ್ಗೆ, ಆಲ್ಮೋಸ್ಟ್ ಅವ್ರಿಗೆ 11 ಲ್ಯಾಕ್ಸ್ ಸಮಥಿಂಗ್ ಏನೋ ನಾವು ಪ್ರೊವೈಡ್ ಮಾಡಿದ್ವಿ.
ಓಕೆ
ಬಟ್ ಅವ್ರಿಗೆ ರಿಜಿಸ್ಟರ್ ಆಗಿರೋದು 14 ಲ್ಯಾಕ್ಸ್ಗೆ.
ಓಕೆ,
ಅಂದರೆ ಲಾಭದಲ್ಲೇ ಹೋಗಿದ್ದಾರೆ ಬಿಟ್ಟರೆ ಯಾರೂ ಕಡಿಮೆ ಅಂತ ಇಲ್ಲ.
ಕಡಿಮೆ ಅಂತೂ ಇಲ್ಲ. ಬಟ್ ಇದನ್ನು ನೀವೊಂದು 2 ವರ್ಷ ಬಿಟ್ಟೋದ್ರೆ ಇನ್ನೂ 2-3 ಪಟ್ಟು ಜಾಸ್ತಿ ಆಗಿಬಿಡುತ್ತೆ.
ಇನ್ನೂ ಜಾಸ್ತಿ ಆಗುತ್ತೆ. ಹೌದು.
Okay sir, thank you sir.
Thank you.
Okay sir.